Parade slope arms. Parade national salute. Present arms.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ವಿಚಾರ, ನಂಬಿಕೆ, ಧರ್ಮ ಮತ್ತು ಉಪ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಹೇಳ್ತಾ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸೋದು ಜೋರಾದ ಚಪ್ಪಾಳೆಯನ್ನು ನಾನು ಕೇಳ್ತಾ ಇದ್ದೀನಿ. ವೈದ್ಯಕೀಯ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ದೇಹ ಯಾವ ರೀತಿ ರಚನೆಯಾಗಿದೆ ಅನ್ನೋದನ್ನ, ಈ ಮಾನವನ ದೇಹ ಹೇಗಿದೆ, ಯಾವ ಅಂಗಗಳಿಂದ ರಚನೆಯಾಗಿದೆ, ಯಾವ ಅಂಗ ಹೇಗೆ ಕೆಲಸ ಮಾಡ್ತದೆ ಅನ್ನೋದು ಅಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಉಪಾಸನೆಯ ಸ್ವಾತಂತ್ರ್ಯವನ್ನು
Attention. Parade slope arms. Turn.
ಸಂವಿಧಾನವು ಜಾರಿಗೆ ಬಂದಿರತಕ್ಕಂತಹ ಸುದಿನ ಜನವರಿ 26. ಈ ಜನವರಿ 26ರಂದು ಇಡೀ ದೇಶಾದ್ಯಂತ ದಿಲ್ಲಿಯಿಂದ ಹಿಡಿದು ಇಡೀ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಈ ಒಂದು ಪಥ ಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂತಹ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಹಾಗೇನೆ ವಿವಿಧ ಶಾಲೆಗಳ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ತಾವು ಹಾಕಿರ್ತಕ್ಕಂತಹ ಸಂದಿರ್ತಕ್ಕಂಥದ್ದು ಪ್ರಥಮ ಬಟಾಲಿಯನ್ ಪೊಲೀಸ್ ಬಟಾಲಿಯನ್. ಸುಮಾರು 20 ವರ್ಷಗಳಿಂದ ಈ ನಮ್ಮ ರಾಯಲ್ ಬ್ಯಾಂಡ್ ಚಿಕ್ಕೋಡಿಯವರು ಒಂದು ಉತ್ತಮವಾಗಿರ್ತಕ್ಕಂತಹ ವಾದ್ಯದ ಸಾಥನ್ನ ಕೊಡ್ತಾ ಇದ್ದು, ಅವರು ಈ ಸಂದರ್ಭದಲ್ಲಿ ತುಂಬ ಇದ್ದೇನೆ. ಎರಡನೆಯ ಬಟಾಲಿಯನ್ ಅರಣ್ಯ ಇಲಾಖೆಯ ಹಸಿರು ಸೇನೆ. ಮೂರನೆಯದಾಗಿ RDHS army battalion.
76ನೇ ಗಣರಾಜ್ಯೋತ್ಸವ ಅಂಗವಾಗಿ ತಮಗೆಲ್ಲರಿಗೂ ಶುಭವನ್ನು ಕೋರುತ್ತಾ, ಭಾರತ ದೇಶವು ಒಂದು ಮಹಾನ್ ದೇಶವಾಗಿದ್ದು, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಅನೇಕ ಹೋರಾಟಗಾರರನ್ನು ಕೊಂಡು ಶಾಂತಿ ಮತ್ತು ಅಹಿಂಸಾತ್ಮಕ ಹೋರಾಟಗಳ ಮೂಲಕವಾಗಿ ನಾವು 15 1947ರಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದು ಜಗತ್ತಿನ ಇತಿಹಾಸದಲ್ಲಿ ಮಹತ್ವತೆಯನ್ನು ಪಡೆದುಕೊಂಡಿದೆ. ಈ ಸಂದರ್ಭದಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಹಾಗೂ ಧೀಮಂತ ನಾಯಕರು ಮತ್ತು ಸಂವಿಧಾನ ಶಿಲ್ಪಿಗಳಾದಂತಹ ಡಾಕ್ಟರ್ BR Ambedkar sir ಅವರು, ಅದಲ್ಲದೆ ಹಲವು ಜವಾಹರ್ಲಾಲ್ ನೆಹರು ಅವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸಾಕಷ್ಟು ಜನ ನಮ್ಮ ಸ್ವಾತಂತ್ರ್ಯತೆಗಾಗಿ ನಮ್ಮ ಮುಡುಪನ್ನಿಟ್ಟು ನಮಗೆ ಸಾಕಷ್ಟು ಸ್ವಾತಂತ್ರ್ಯವನ್ನು ನೀಡಿ ಸ್ವಾತಂತ್ರ್ಯವನ್ನು ಅನುಭವಿಸಲಿಕ್ಕಾಗಿ ನಮಗೆ ಸಂವಿಧಾನವನ್ನು ರಚಿಸಿ ಭಾರತದ ಅಭಿವೃದ್ಧಿಗಾಗಿ ಶ್ರಮಿಸುವಂತಹ ಎಲ್ಲ ಧೀಮಂತರಿಗೂ ನೆನೆಸಿಕೊಳ್ಳುತ್ತಾ, ನಮ್ಮ ಸಂವಿಧಾನವು ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡದಾದಂತಹ ಸಂವಿಧಾನ. ಇದು ಪ್ರಜಾಪ್ರಭುತ್ವದ ಮೂಲ ಮತ್ತು ಅಸ್ತಿತ್ವತೆಯನ್ನು ಹೊಂದಿರತಕ್ಕಂತಹ ಒಂದು ಸಂವಿಧಾನವಾಗಿದೆ. ಇದು 1950 ಜನವರಿ 26ರಂದು ಜಾರಿಗೆ ಬರಲಾಯಿತು. ಈ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ 2 ವರ್ಷ 18 ತಿಂಗಳನ್ನು ತೆಗೆದುಕೊಂಡು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ರಚಿಸಿದ್ದಾರೆ. ಆ ಸಂವಿಧಾನದಲ್ಲಿ ಎಲ್ಲರಿಗೂ ಕಾನೂನಾತ್ಮಕವಾಗಿ ಶಾಸನಾಂಗ ಮತ್ತು ಕಾರ್ಯಾಂಗ ಮತ್ತು ನ್ಯಾಯಾಂಗ ಹಾಗೂ ಇನ್ನಿತರ ಅಂಗಗಳನ್ನು ಒಳಗೊಂಡು ಜನರೆಲ್ಲರೂ ಕಾಯ್ದೆಬದ್ಧವಾಗಿ ಮತ್ತು ಕಾನೂನಾತ್ಮಕವಾಗಿ ತಮ್ಮ ಬದುಕನ್ನು ಸುವ್ಯವಸ್ಥಿತವಾಗಿ ಸಮಾಜಕ್ಕೆ ದಾರಿ ಎರೆಯಲು ಈ ಸಂವಿಧಾನವನ್ನು ದೇಶಕ್ಕಾಗಿ ನೀಡಿದ್ದಾರೆ.
1950 ಜನವರಿ 26ರಂದು ನಮ್ಮ ದೇಶ ಸಂವಿಧಾನವನ್ನು ಅನುಷ್ಠಾನಗೊಳಿಸಿತ್ತು. ಭಾರತದ ಜಾತ್ಯತೀತ ರಾಷ್ಟ್ರ, ಎಲ್ಲರಿಗೂ ಸಮಾನ ಹಕ್ಕುಗಳಿವೆ. ಶಿಕ್ಷಣ, ಸಮಾನತೆ, ಸ್ವಾತಂತ್ರ್ಯ, ಧರ್ಮ ಸ್ವೀಕಾರ. ಗಣರಾಜ್ಯೋತ್ಸವ ದೇಶಕ್ಕೆ ಹೆಮ್ಮೆ ಮತ್ತು ಮಹತ್ವದ ದಿನವಾಗಿದೆ. ಎಲ್ಲರೂ ಅದನ್ನು ನಾವು ಬಹಳ ಗೌರವಿಸಬೇಕು. ಭಾರತ ಗಣರಾಜ್ಯ ರಾಷ್ಟ್ರವಾಗಲು ಹಾಗೂ ಸಂವಿಧಾನ ಜಾರಿಗೆ ತರಲು ಶ್ರಮಿಸಿದ್ದ ಮಹನೀಯರನ್ನು ಸ್ಮರಿಸುವ ದಿನ ಇಂದು. ಇದಕ್ಕೆ ಕೊಡುಗೆ ನೀಡಿದ ಮಹನೀಯರೆಂದರೆ ಕರಡು ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ BR Ambedkar, ಸಲಹಾ ಸಮಿತಿಯ ಸದಸ್ಯರು BN Rao, curd ಸಮಿತಿಯ ಸದಸ್ಯರು Alladi Krishnaswamy Iyer, KM Muni, S Gopal Swamy, BL Mitter, Mohammad Saadulla, DP Khaitan. ನಮ್ಮ ಅಸ್ತಿತ್ವಕ್ಕೆ ಉತ್ತಮ ಕಾನೂನು ರೂಪಿಸಿದ ದಿನ, ಜಾರಿಗೆ ಬಂದ ದಿನ ಇಂದು ಜನವರಿ 26 ಅಂದು ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕು. ಸಂವಿಧಾನದ ಪ್ರಮುಖ ಅಂಶಗಳು ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ಏಕತೆ, ಭ್ರಾತೃತ್ವ, ಸಹೋದರತ್ವ ಇವು ಪ್ರಮುಖ ಮೌಲ್ಯಗಳಾಗಿವೆ. ಇಂದಿನ ವಿದ್ಯಾರ್ಥಿಗಳಿಗೆ, ನಾಗರಿಕರಲ್ಲಿ ದೇಶಭಕ್ತಿ ಹೆಚ್ಚಿಸುವುದು. ಭಾರತ ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯವೆಂದು ಘೋಷಿಸಿಕೊಂಡ ದಿನ ಇಂದು. ಪ್ರಜಾಪ್ರಭುತ್ವ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಎಂದು ಹೇಳುತ್ತಾರೆ.